ನಮಸ್ಕಾರ. ಇವತ್ತು ಥರ್ಡ್ ಪಾರ್ಟಿ ಕ್ಲೈಮ್ ಬಗ್ಗೆ ಮಾತಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ. ಈಗಾಗಲೇ ಆಗಿದ್ದರೆ ಸಂತೋಷ, ಆಗದೆ ಹೋದರೆ ಆ ಬಟನ್ ಒತ್ತೋದ್ರ ಮೂಲಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನೀವೊಂದು ಆಸ್ತಿಯ ಮಾಲೀಕರಾಗಿದ್ದೀರಾ ಅಂತ ಇಟ್ಕೊಳ್ಳಿ, ಆಯಿತಾ? ನಿಮ್ಮದು ಆಸಕ್ತಿ ಇದೆ, ಅದರಲ್ಲಿ ಓನರ್ಶಿಪ್ ಇದೆ. ಆದರೆ ಯಾರೋ ಇಬ್ಬರು ದಾವಾ ಒಬ್ಬರು ಇನ್ನೊಬ್ಬರ ಮೇಲೆ ದಾವಾ ಹಾಕಿ ನಿಮ್ಮ ಆಸ್ತಿನ ಸ್ವಾಧೀನ ತೊಗೊಳಕ್ಕೆ ಬರ್ತಾರೆ, ಅಥವಾ ನಿಮ್ಮ ಆಸ್ತಿನ ಅಟ್ಯಾಚ್ಮೆಂಟ್ ಬಂದ್ಬಿಡುತ್ತೆ ಕೋರ್ಟಿಂದ. ನೀವಲ್ಲಿ ಪಾರ್ಟಿನೇ ಅಲ್ಲ ಆ ಕೇಸಲ್ಲಿ, ಆದರೆ ಯಾರೋ ಒಬ್ಬರು ಮೋಸದಿಂದನೋ ಅಥವಾ ಏನೋ ಕ್ಲೈಮ್ ಮಾಡ್ಕೊಂಡು ಹೋಗ್ತಾರೆ. ಅವರಿಬ್ಬರು ರಾಜಿ ಮಾಡ್ಕೊಳ್ತಾರೋ ಏನೋ ಮಾಡ್ಕೊಳ್ತಾರೆ, ಹಣದ ಒಂದು ಡೆಕ್ರಿ ಡಿಕ್ರಿನೋ ಅಥವಾ ಆಸ್ತಿ ಡಿಕ್ರಿನೋ ಮಾಡಿಕೊಂಡು ಸ್ವಾಧೀನ ತೊಗೊಳಕ್ಕೆ ಬರ್ತಾರೆ, ಇಲ್ಲ ಅಟ್ಯಾಚ್ಮೆಂಟ್ ಮಾಡಿ ಸೇಲ್ ಮಾಡೋಕ್ಕೆ ಬರ್ತಾರೆ. ಈಗ ಈ ನಿಜವಾದ ಓನರ್ ಯಾರಿರ್ತಾನೆ, ಆ ಆಸಕ್ತಿ ಯಾವ ಆಸ್ತಿ ಮೇಲೆ ಅವ್ರು ಬರ್ತಾ ಇದ್ದಾರೆ, ಆ ಆಸ್ತಿನ ಉಳಿಸ್ಕೊಳ್ಳೋಕೆ ಏನು ಮಾಡ್ಬೋದು? ಸಾಮಾನ್ಯ ನಮಗೇನು ಅನಿಸುತ್ತೆ, ಇನ್ನೊಂದು ದಾವಾ ಹಾಕಬೇಕು, ಆ ಡಿಕ್ರಿನ ಕ್ಯಾನ್ಸಲ್ ಮಾಡಿ ಅಂತ ಕೇಳಬೇಕಾಗತ್ತೆ, ಅಥವಾ ಆ ಅಟ್ಯಾಚ್ಮೆಂಟ್ ಸೇಲ್ ಮಾಡಬೇಕಾಗತ್ತೆ, ಹೊಸದಾಗಿ ಒಂದು ನಾನು ಅದಕ್ಕೆ ನಿಜವಾದ ಓನರ್ ಅಂತೇಳಿ ಹೋಗ್ಕೋಬೇಕಾಗತ್ತೆ ಅಲ್ವಾ, ಕ್ಲೈಮ್ ಮಾಡಬೇಕಾಗತ್ತೆ. ಅದೆಲ್ಲ ಬೇಡ, ಭಾಳ ಸುಲಭ ಅದೊಂದು ಮಾರ್ಗ ಇದೆ. ಈ ಸಿ ಪಿ ಸಿಯ ಆರ್ಡರ್ ಟ್ವೆಂಟಿ ಒನ್ನು ರೂಲ್ಸ್ ಐವತ್ತೆಂಟರಿಂದ ನೂರ ಒಂದರ ತನಕ ಬೇರೆ ಬೇರೆ ರೂಲ್ಗಳಿದೆ. ಆ ರೂಲ್ಗಳನ್ನು ಅನುಸರಿಸಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಆ ಥರ ಒಬ್ಬ ಮನುಷ್ಯ ವಾದಿಯೂ ಅಲ್ಲ, ಪ್ರತಿವಾದಿಯೂ ಅಲ್ಲ, ಮತ್ತು ಡಿಕ್ರಿ ಹೋಲ್ಡ್ರೂ ಅಲ್ಲ, ಜಡ್ಮೆಂಟ್ ಡೆಟಾರೂ ಅಲ್ಲ, ಅಂದರೆ ಕೇಸ್ ಗೆದ್ದಿರೋನೂ ಅಲ್ಲ, ಕೇಸ್ ಸೋತಿರೋನೂ ಅಲ್ಲದೆ ಇರತಕ್ಕಂಥ ಮೂರನೇ ವ್ಯಕ್ತಿ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಥರ್ಡ್ ಪಾರ್ಟಿ ಕ್ಲೈಮ್ ಅಂತ ಕರೀತಾರೆ. ಆತ ಅಪ್ಲಿಕೇಶನ್ ಹಾಕಿ ತೊಂಬತ್ತೇಳು ಸಿ ಪಿ ಸಿಲಿ ಹಾಕಿ, ನಾನು ಇದಕ್ಕೆ ಓನರು, ನಾನು ಮಾಲೀಕ, ಇದಕ್ಕಿವರು ಅಟ್ಯಾಚ್ಮೆಂಟ್, ಯಾರೋ ಉದಾಹರಣೆ ಹೇಳ್ತೀನಿ ಕೇಳಿ, ಯಾರೋ ಒಬ್ಬರು ಇನ್ನೊಬ್ಬರ ಮೇಲೆ ದಾವಾ ಹಾಕಿದ್ದಾರೆ ಹಣ ವಸೂಲಿಗೆ, ಹಣ ವಸೂಲಿ ಡಿಕ್ರಿ ಆಯಿತು, ಅವನು ಕೊಡಲಿಲ್ಲ, ಅವ್ರೇನು ಮಾಡ್ತಾರೆ, ಆಸ್ತಿ ಮೇಲೆ ಅಟ್ಯಾಚ್ಮೆಂಟು ಸೇಲು, ಗೊತ್ತಾಯ್ತು, ಜಪ್ತಿ ಮಾಡಿ ಸೇಲ್ ಮಾಡಿ ಅಂತ ಎಕ್ಸಿಕ್ಯೂಷನ್ ಅಮಲ್ ಜಾರಿ ಹಾಕ್ತಾರೆ. ಆಗ ಪ್ರೊಸೀಡಿಂಗ್ಸ್ ನಡೆಯುತ್ತೆ. ಅಥವಾ ಇನ್ನೊಂದು ಸಂದರ್ಭ, ಯಾರೋ ಒಬ್ಬರು ನಾನು ಓನರ್ ಅಂತ ಡಿಕ್ಲೇರ್ ಮಾಡ್ಕೊಂಡು ಡಿಕ್ರಿ ತೊಗೊಂಡು ಅದರ ಸ್ವಾಧೀನ ತೊಗೊಳಕ್ಕೆ ಬರ್ತಾರೆ. ಆಗ ಸ್ವಾಧೀನ ತ ಸ್ವಾಧೀನದ ಪ್ರೊಸೀಡಿಂಗ್ಸು ಅಂದರೆ ಅಮಲ್ ಜಾರಿ ನಡೀತಾ ಇರುತ್ತೆ. ಆಗ ನಿಮಗೆ ಗೊತ್ತಾಗುತ್ತೆ, ನೀವು ಆ ಒಂದು ಆಸ್ತಿಯ ಮಾಲೀಕರು ಜಂಟಿ ಮಾಲೀಕರಾಗಿರ್ಬೋದು, ಅಥವಾ ನಿಮ್ಗೆ ಆಸಕ್ತಿ ಇರ್ಬೋದು ಆ ಕೇಸಲ್ಲಿ, ಅದಕ್ಕೆ ಆಸಕ್ತಿ ಅಂದರೆ ಲೀಗಲ್ ಆಸಕ್ತಿ, ನೀವು ಓನರ್ ಆಗಿರ್ಬೋದು, ಗೊತ್ತಾಯ್ತು, ಯಾವುದೋ ಕಾರಣದಿಂದ. ಆಗ ನೀವು ಮಾಡಬೇಕಾದಿಷ್ಟೇ, ತೊಂಬತ್ತೇಳು ಐ ಇದು ಸಿ ಪಿ ಸಿನಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ, ಅಂದರೆ order twenty one rule ninety ಸೆವೆನಲ್ಲಿ application ಹಾಕಿ, ನಾನು ಇಂಥ ಶೆಡ್ಯೂಲ್ ಆಸ್ತಿಯ ಮಾಲೀಕ, ನಾನು ಇದರಲ್ಲಿ ಆಸಕ್ತಿ ಇದೆ ನನಗೆ, ನಾನು ಓನರು, ನಾನು ಸ್ವಾಧೀನದಲ್ಲಿದ್ದೀನಿ, ಈಗ ಇವರು ಡಿಕ್ರಿ ತಗೊಂಡು ಅದನ್ನು ಅಟ್ಯಾಚ್ಮೆಂಟ್ ಮಾಡಿ ಸೇಲ್ ಮಾಡೋಕ್ಕೆ ಬಂದಿದ್ದಾರೆ, ನನ್ನ ಕ್ಲೈಮ್ ಇದೆ, ನಾನು ಓನರು ನಾನು ಓನರು ಇವ್ರಿಗೆ ಯಾವುದೇ ಹಕ್ಕಿಲ್ಲ ಅಂತ ಅಪ್ಲಿಕೇಶನ್ ಹಾಕ್ಬೋದು, ಗೊತ್ತಾಯ್ತಾ? ಅಥವಾ ಇನ್ನೊಂದು ಸಂದರ್ಭ, ನಾನು ಸ್ವಾಧೀನದಲ್ಲಿದ್ದೇನೆ, ನಾನಿಲ್ಲಿ ಮಾಲೀಕ, ಈಗ ಇವರು ಅಟ್ಯಾಚ್ಮೆಂಟ್ ಇದು ಸೇ ಸೇಲ್ ಮಾಡೋಕ್ಕೆ ಬಂದಿದ್ದಾರೆ ಅಥವಾ ಸ್ವಾಧೀನ ತೊಗೊಳಕ್ಕೆ ಬಂದಿದ್ದಾರೆ, ಸ್ವಾಧೀನ ನಾನಿರ್ತಕ್ಕಂಥದ್ದು ಕಾನೂನುಬದ್ಧ ಸ್ವಾಧೀನ, ನನ್ನನ್ನು ಬಿಡಿಸೋಕ್ಕಾಗೋದಿಲ್ಲ ಇವರು ಅಂತ ಹೇಳಿ ಹೇಳ್ಬೋದು. ಅಥವಾ ಅಟ್ಯಾಚ್ಮೆಂಟ್ ಆಗೋಗ್ಬಿಟ್ಟಿರುತ್ತೆ, ಅಟ್ಯಾಚ್ಮೆಂಟ್ ಆದಮೇಲೆ ನಾನು ಅದರ ಮಾಲೀಕ, ಅಟ್ಯಾಚ್ಮೆಂಟ್ ಮಾಡೋಕ್ಕೆ ಬರಲ್ಲ, ಯಾರೋ ಒಬ್ಬರು ಈ ಮಾಲಿ ಈ ಆಸ್ತಿ ಮಾಲೀಕರು ಅಂಥೇಳಿ ಅವ್ರ ವಿರುದ್ಧ ಡಿಗ್ರಿ ತೊಗೊಂಡ್ಬಿಟ್ಟಿದ್ದಾರೆ, ಅವ್ರು ಮಾಡೋಕ್ಕೆ ಹೊರಟಿದ್ದಾರೆ ಅಂತ. ಇಂಥ ಸಂದರ್ಭಗಳಲ್ಲಿ ನೀವು ಅರ್ಜಿನ ಹಾಕಬೇಕಾಗತ್ತೆ. ಅದನ್ನು ಥರ್ಡ್ ಪಾರ್ಟಿ ಕ್ಲೈಮ್ ಅಂತ ಕರಿತೀವಿ. ಮೊದಲನೇ ಪಾರ್ಟಿ ಯಾರು? ಡಿಗ್ರಿ ಹೋಲ್ಡ್ರು, ಡಿಗ್ರಿ ತೊಗೊಂಡವನು. ಎದುರುಗಡೆ ಪಾರ್ಟಿ, ಎರಡನೇ ಪಾರ್ಟಿ ಯಾರು? ಜಡ್ಜ್ಮೆಂಟ್ ಡೆಟಾರ್, ಅಂದರೆ ಯಾರ ವಿರುದ್ಧ ಕೇಸು ಡಿಗ್ರಿ ಆಗಿದೆಯೋ ಅವರು. ಅವರಿಬ್ಬರು ಮೊದಲನೇ ಮತ್ತು ಎರಡನೇ ಪಾರ್ಟಿ ಆದರೆ, ಮೂರನೇ ಪಾರ್ಟಿ ನೀವು ಅಪ್ಲಿಕೇಶನ್ ಹಾಕೊಂಡು ಹೋಗ್ತಿರಲ್ಲ, ನನ್ನ ಆಸ್ತಿ ಇದು ನನಗೆ ಬಿಡಿಸ್ಕೊಡಿ ಅಂತ ಕೋರ್ಟಿಗೆ, ಆ ಎಕ್ಸಿಕ್ಯೂಟಿಂಗ್ ಕೋರ್ಟಿಗೆ, ಯಾವುದು ಅಮಲ್ಜಾರಿ ಅರ್ಜಿನ ನಡೆಸ್ತಾ ಇದೆ, ಕೇಸ್ ನೋಡ್ಕೊಳ್ತಾ ಇದೆ ಆ ಕೋರ್ಟು, ಗೊತ್ತಾಯ್ತಾ? ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಆವಾಗ ಮೇಲ್ನೋಟಕ್ಕೆ ನೀವು ಹಾಕಿರುವ ದಾಖಲೆಗಳ ಆಧಾರದ ಮೇಲೆ ಆ ಕೋರ್ಟಿಗೆ, ಹೌದು ಇದು ಮೇಲ್ನೋಟಕ್ಕೆ ಕೇಸಿದೆ, ಇದು ವಿಚಾರಣೆ ಮಾಡಬೇಕು, ಇವ್ರಿಗೆ ಏನೋ ಅನ್ಯಾಯ ಆಗಿದೆ ಅಂತ ಅನ್ನಿಸ್ತಾ ಇದೆ ಅಂತ ಮನವರಿಕೆ ಆದರೆ ಆ ಕೋರ್ಟು ಎನ್ಕ್ವೈರಿ ಮಾಡಬೇಕಾಗುತ್ತೆ. ಹಾಗೆ ವಜಾ ಮಾಡೋಕ್ಕೆ ಬರಲ್ಲ. ಎನ್ಕ್ವೈರಿ ಮಾಡಿ ಸಾಧ್ಯವಾದರೆ ಅವಶ್ಯಕತೆ ಇದ್ದರೆ ಎವಿಡೆನ್ಸ್ ಕೂಡ ಮಾಡಬೇಕಾಗುತ್ತೆ. ಎವಿಡೆನ್ಸ್ ಮಾಡೋಕ್ಕೆ ಪಾರ್ಟಿಗಳಿಗೆ ಅವಕಾಶ ಕೊಡಬೇಕಾಗುತ್ತೆ. ಯಾರಿಗೆ? ಡಿಗ್ರಿ ಹೋಲ್ಡ್ರಿಗೆ ಕೊಡಬೇಕಾಗುತ್ತೆ, ಜೆ ಡಿ ಆರ್ಗೂ ಕೊಡಬೇಕಾಗುತ್ತೆ, ಮತ್ತು ಈ ಥರ್ಡ್ ಪಾರ್ಟಿ ಯಾರು ಬಂದಿದ್ದಾರೆ, ನಂದು ನನ್ನ ಆಸ್ತಿ ಇದು, ಇವ್ರು ತೊಗೊಳಕ್ಕೆ ಹೊರಟಿದ್ದಾರೆ ಅಂಥೇಳಿ ಅವರಿಗೂ ಕೊಡಬೇಕಾಗತ್ತೆ. ತದನಂತರದಲ್ಲಿ ಆ ಕೋರ್ಟಿಗೆ ಅನಿಸಿದರೆ ಹೌದು, ಯಾರು ಕೋರ್ಟಿನ ಮುಂದೆ ಥರ್ಡ್ ಪಾರ್ಟಿಯಾಗಿ ಅಪ್ಲಿಕೇಶನ್ ಹಾಕ್ಕೊಂಡ್ಬಂದಿದ್ದಾರೆ ಅವರೇ ಈ ಆಸ್ತಿಯ ಮಾಲೀಕರು, ಅವರೇ ಸ್ವಾಧೀನದಲ್ಲಿದ್ದಾರೆ, ಅವರಿಗೆ ಇದು ಹೋಗಬೇಕಾಗಿರೋದು. ಈ ಜಡ್ಜ್ಮೆಂಟ್ ಡೆಟಾರು ಮತ್ತು ಡಿಗ್ರಿ ಹೋಲ್ಡರ್ ಏನು ಕೇಸ್ ಹಾಕ್ಕೊಂಡು ಬಂದು ಅಟ್ಯಾಚ್ಮೆಂಟ್ ಬಂದಿದ್ದಾರೆ, ಆ ಅಟ್ಯಾಚ್ಮೆಂಟು ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಜೆ ಡಿ ಆರ್ ಇದ್ರ ಮೇಲೆ ಹಕ್ಕಿಲ್ಲ. ಜೆ ಡಿ ಆರ್ ಯಾರು ಡಿಗ್ರಿ ಯಾರು ಎಗ್ನೆಸ್ಟ್ ಆಗಿದೆಯೋ ಅವರಿಗೂ ಈ ಆಸ್ತಿಗೂ ಯಾವುದೇ ಸಂಬಂಧ ಇಲ್ಲ. ಯಾರು ಥರ್ಡ್ ಪಾರ್ಟಿ ಬಂದಿದ್ದಾರೆ ಅವರೇ ಮಾಲೀಕರು, ಅವರಿಗೆ ಆಸಕ್ತಿ ಇದೆ ಅಂಥೇಳಿ, ಅಥವಾ ಒಂದು ಅಗ್ರಿಮೆಂಟ್ ಸೇಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸ್ವಾಧೀನ ಕೊಟ್ಬಿಟ್ಟಿದ್ದಾರಪ್ಪ, ಕಾನೂನುಬದ್ಧ ಸ್ವಾಧೀನ, ಯಾರೋ ಒಬ್ಬರು ಅಟ್ಯಾಚ್ಮೆಂಟ್ ತರ್ತಾರೆ, ನಿಮಗಿಂತ ನಂತರದಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡವ್ರು ಏನು ಮಾಡೋದು? ಆಗಲೂ ಕೂಡ ಈ ಥರ ಹಾಕ್ಬೋದು, ಗೊತ್ತಾಯ್ತಾ? ಅಂಥ ಸಂದರ್ಭಗಳಲ್ಲಿ ಕೋರ್ಟಿಗೆ ಮನವರಿಕೆ ಆಗಿ ನೀವು ಮಾಲೀಕರು, ನಿಮಗೆ ಕಾನೂನುಬದ್ಧ ಆಸಕ್ತಿ ಇದೆ ಮತ್ತು ಕಾನೂನುಬದ್ಧ ಹಕ್ಕಿದೆ ಆ ಒಂದು ಸ್ವಾಧೀನ ಕಾಪಾಡ್ಕೊಳ್ಳೋಕ್ಕೆ ಅಂತಾದರೆ, ನೀವು ಮಾಲೀಕರು ಅಂತಾದರೆ ಜಂಟಿ ಮಾಲೀಕರಿರ್ಬೋದು, ಅಥವಾ ಯಾರು ಈ ಪ್ರತಿವಾ ಯಾರೋ ಕೇಸಲ್ಲಿರ್ತಕ್ಕಂಥ ಒಬ್ಬ ಪ್ರತಿವಾದಿಯ ಲೀಗಲ್ ರೆಪ್ರೆಸೆಂಟೇಟಿವ್ ಅಂದರೆ ವಾರಸ್ದಾರರಾಗಿರ್ಬೋದು ನೀವು, ಗೊತ್ತಾಯ್ತಾ? ಅಥವಾ ಆ ಜಮೀನಲ್ಲಿರ್ತಕ್ಕಂಥ ಟೆನೆಂಟ್ ಆಗಿರ್ಬೋದು ನೀವು, ಅಥವಾ ಯಾವುದೇ ಬೇರೆ ಆಸ್ತಿ, ನಗರದ ಆಸ್ತಿ ಅಥವಾ ತಾಲೂಕು ಹೆಡ್ ಕ್ವಾರ್ಟರ್ಸ್ ಇರ್ತಕ್ಕಂಥ ಯಾವುದೋ ಒಂದು ಆಸ್ತಿಯ, ನಗರ ಪ್ರದೇಶದ ಆಸ್ತಿಯ ಟೆನೆಂಟ್ ಆಗಿರ್ಬೋದು, ಅಡುಗೆದಾರ ಇರ್ಬೋದು. ನಿಮ್ಮನ್ನು ಪಾರ್ಟಿ ಮಾಡ್ದಲ್ಲೇ ಡಿಗ್ರಿ ತೊಗೊಂಡ್ಬಿಟ್ರೆ ಅಥವಾ ಯಾರು ಮಾಲೀಕರದ ನಿಜವರ ಅವ್ರನ್ನ ಪಾರ್ಟಿನೇ ಮಾಡ್ದಲ್ಲ, ಯಾರೋ ಇಬ್ಬರು ಸೇರ್ಕೊಂಡು ಕೇಸ್ ಹಾಕ್ಕೊಂಡು ಡಿಕ್ರಿ ತೊಗೊಂಬಿಟ್ಟು ಸ್ವಾಧೀನ ತೊಗೊಳಕ್ಕೆ, ಅಟ್ಯಾಚ್ಮೆಂಟ್ ಮಾಡೋಕ್ಕೆ, ಸೇಲ್ ಮಾಡೋಕ್ಕೆ ಬಂದುಬಿಟ್ರೆ, ಅಂಥ ಸಂದರ್ಭದಲ್ಲಿ ಈ ಒಂದು ರೂಲ್ ಟ್ವೆಂಟಿ ಆರ್ಡರ್ ಟ್ವೆಂಟಿ ಒನ್ನು ಐವತ್ತೆಂಟರಿಂದ ನೂರ ಒಂದರ ತನಕ ಯಾವ್ಯಾವ ರೂಲ್ಗಳಿದೆ ಅದು ಸಂದರ್ಭಕ್ಕೆ ತಕ್ಕಂತೆ ಕೆಲಸಕ್ಕೆ ಬರುತ್ತೆ. ಒಂದು ವೇಳೆ ಅವರು ಸ್ವಾಧೀನ ತೊಗೊಂಡಿದ್ರೆ ಸ್ವಾಧೀನ ನಿಮಗೆ ಬಿಡಿಸ್ಕೊಡ್ತಾರೆ ಕೋರ್ಟ್ನವರು, ಅಥವಾ ಅಟ್ಯಾಚ್ಮೆಂಟ್ ಆಗಕ್ಕೆ ಹೊರಟಿದ್ರೆ ಅಟ್ಯಾಚ್ಮೆಂಟನ್ನು ತೆಗೆದುಬಿಡ್ತಾರೆ, ಗೊತ್ತಾಯ್ತಾ? ಅದನ್ನು ಮಾರೋಕ್ಕೆ ಅವಕಾಶ ಕೊಡೋದಿಲ್ಲ. ನೀವು ಓನರ್ ಅಂತ ಆದರೆ ನೀವು ಓನರ್ ಅಂತ ಡಿಕ್ಲೇರ್ ಮಾಡ್ತಾರೆ. ನೀವು ಅವಾಗ ಸಪ್ರೇಟ್ ದಾವ ಹಾಕ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಅದೇ ಕೋರ್ಟೆ ನೀವು ಓನರ್ ಅಂತ ಡಿಕ್ಲೇರ್ ಮಾಡಿದರೆ ಆಗ ನೀವು ಓನರ್ ಆಗ್ತೀರಾ. ಆ ಕೋರ್ಟು ವಿಚಾರಣೆ ನಡೆಸಿ ಆರ್ಡರ್ ಮಾಡುತ್ತಲ್ಲ, ಅದನ್ನು ಡಿಕ್ರಿಗಿರ್ತಕ್ಕಂಥ ಎಲ್ಲ ಶಕ್ತಿ, ಪವರು, ಕಾನೂನು ಬದ್ಧತೆ ಇರುತ್ತೆ. ಅದೇ ಡಿಕ್ರಿಯಾಗಿ ನೀವು ಪರಿಗಣಿಸ್ಬೋದು, ಗೊತ್ತಾಯ್ತಾ? ಆಗ ಆ ಒಂದು ವಿಚಾರಣೆಯಿಂದ ನಡೆದು ಯಾವುದೋ ಒಂದು ಆರ್ಡರ್ ಆದರೆ ಡಿಕ್ರಿ ಅಂತ ಆಗತ್ತಲ್ಲ, ಅದ್ರ ವಿರುದ್ಧ ಸಂಬಂಧಪಟ್ಟವರು ಡಿಕ್ರಿ ಹೋಲ್ಡ್ರು ಅಥವಾ ಜೆ ಡಿ ಆರು ಅವ್ರು ಬೇಕಾದ್ರೆ ಅಪೀಲ್ ಹಾಕ್ಕೊಂಡು ಹೋಗ್ಬೋದು. ಇದು ಈ ಕೇಸ್ ಈ ಸಂದರ್ಭದ ಕಾನೂನಿನ ಅವಕಾಶ. ಈ ಕಾನೂನಿನ ಅವಕಾಶನ ಉಪಯೋಗಿಸ್ಕೊಂಡು ಯಾರು ಕೇಸಿಗೆ ಪಾರ್ಟಿ ಆಗಿಲ್ಲ, ಪಾರ್ಟಿಯನ್ನಾಗಿ ಮಾಡಿಲ್ಲ, ಆದರೆ ಅವರ ಆಸ್ತಿಯ ಕುರಿತು ಇನ್ಯಾರೋ ಇಬ್ಬರು ದಾವ ಹಾಕ್ಕೊಂಡು ಡಿಕ್ರಿ ತಗೊಂಡು ಸೋತು ನಿಮ್ಮ ಆಸ್ತಿನ ಅಟ್ಯಾಚ್ಮೆಂಟ್ ಮಾಡ್ಕೊಳ್ಳೋಕ್ಕೆ, ಮಾರಾಟ ಮಾಡೋದಕ್ಕೆ, ಸ್ವಾಧೀನ ತಗೊಳ್ಳೋಕ್ಕೆ ಬಂದರೆ ಈ ಕ್ರಮವನ್ನು ಅನುಸರಿಸಿ ನೀವು ನಿಮ್ಮ ಹಕ್ಕನ್ನು, ಆಸ್ತಿಯನ್ನು, ಇಂಟ್ರೆಸ್ಟನ್ನು ರಕ್ಷಣೆ ಮಾಡ್ಕೋಬೋದು. ಈ ಥರದ ಒಂದು ಪ್ರಾವಿಷನ್ನು ಸಿ ಪಿ ಸಿಲಿದೆ. ಅದನ್ನು ಉಪಯೋಗ ಸಂದರ್ಭ ಬಂದಾಗ ತಾವು ಉಪಯೋಗಿಸ್ಕೋಬೋದು. ಮೊದಲೇ ಹೊಸದಾಗಿ ನೀವು ಬೇರೆ ದಾವ ಹಾಕಿ ತೀರ್ಮ ತೀರ್ಮಾನ ಮಾಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಶೀಘ್ರವಾಗಿ ಆ ಎಕ್ಸಿಕ್ಯೂಷನ್ ಪ್ರೊಸೀಡಿಂಗ್ಸಲ್ಲೇ ನೀವು ಭಾಗವಹಿಸೋಕ್ಕೆ ಮತ್ತು ಅಪ್ಲಿಕೇಶನ್ ಹಾಕಿ ಅಬ್ಜೆಕ್ಟರ್ ಆಗಿ ಸೇರಿಕೊಂಡು, ಗೊತ್ತಾಯ್ತಾ, ಆ ಆ ಕೋರ್ಟು ನಿಮ್ಮ ಒಂದು ವಾದವನ್ನು, ದಾಖಲಾತಿಯನ್ನು ಗಮನಿಸಿ ನಿಮ್ಮ ಪರ ಆರ್ಡರ್ ಮಾಡುವಂತೆ ಮಾಡ್ಕೋಬೋದು ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.